Welcome to my YouTube channel R one five rider thousand. ನೀವು ನೋಡ್ತಾ ಇದ್ದೀರಾ ಇವಾಗ ಬೃಂದಾವನದಲ್ಲಿರುವ ಅತ್ಯಂತ ಪ್ರಸಿದ್ಧವಾದ ಸುರಂಗ ಘಾಟ್. ಇದರ ಬಗ್ಗೆ ಸ್ವಲ್ಪ ಮಾಹಿತಿ ಕೊಡ್ತೀನಿ, ಬನ್ನಿ ಹೇಗಿದೆ ಏನು ಎತ್ತ ಅಂತ. ಇಲ್ಲಿ ಈ ಘಾಟ್ನಲ್ಲಿ ಸ್ನಾನ ಮಾಡಲು, ಪೂಜೆ ಪಾಠ ಮಾಡಲು, ಯಾತ್ರೆ ಮಾಡಲು ನಿರ್ಮಿಸಲಾದ ಸೋಪಾನ್ಗಳನ್ನ, ಮೆಟ್ಟಿಲುಗಳು, ತೀರ್ಥಗಳಲ್ಲಿ ಇದು ಒಂದಾಗಿರುತ್ತದೆ, ಸರಿನಾ? ಮತ್ತೆ ಈ ಬೃಂದಾವನದ ಅತ್ಯಂತ ಪ್ರಸಿದ್ಧವಾದ ಸುರಂಗ ಘಾಟ್. ಇಲ್ಲಿ ಯಮುನಾ ನದಿ ಆರತಿ ಭವ್ಯವಾಗಿ ನಡೆಯುತ್ತದೆ ಸಾಯಂಕಾಲ ಟೈಮಲ್ಲಿ. ಶ್ರೀಕೃಷ್ಣ ಕೇಶಿ ಎಂಬ ರಾಕ್ಷಸನನ್ನು ಸಂಹರಿಸಿ ನಂತರ ಸ್ನಾನ ಮಾಡಿ ಇಲ್ಲೇ ಕೂತಿದೋ ಒಂದು ಜಾಗವಾಗಿರುತ್ತದೆ. ಇಲ್ಲಿ ಜುಗಲ್ ಕಿಶೋರ್ ಮಂದಿರದ ಬಳಿ ಘಾಟ್ ಇದೆ. ಇಲ್ಲಿ ಶಾಂತವಾದ ವಾತಾವರಣ, ಯಮುನಾ ದರ್ಶನಕ್ಕೂ ಸೂಕ್ತ ಸ್ಥಳ. ನೋಡ್ತಾ ಇದ್ದೀರಾ, ಇದು ಮಥುರಾ ಇದ್ದರೂ ಬೃಂದಾವನದ ಯಾತ್ರೆಯ ಸಂಪರ್ಕ ತುಂಬಾ ಚೆನ್ನಾಗಿದೆ. ಇಲ್ಲಿಂದ ಮತ್ತೆ ನಾವು ಬಂದಿದ್ದು ಪ್ರೇಮ ಮಂದಿರಕ್ಕೆ. ಪ್ರೇಮ ಮಂದಿರ ತುಂಬಾ ಆಕರ್ಷಿತವಾದ ರಾತ್ರಿ ಲೈಟಿಂಗ್ ಬೆಳಕಿನ ಮಂದಿರದ ರತ್ನದಂತೆ ಹೊಳೆಯುತ್ತಿತ್ತು. ಅದನ್ನ ನೋಡ್ಕೊಂಡು ಮತ್ತೆ ಒಳಗಡೆ ಎಂಟ್ರಿ ಕೊಟ್ವಿ. ಅಲ್ಲಿಂದ ಮಂದಿರದ ಗೋಡೆಗಳಲ್ಲಿ ನೋಡ್ತೀವಿ ರಾಧಾಕೃಷ್ಣನ ವಿವಿಧ ಲೀಲಾ ಚಿತ್ರಗಳನ್ನು ಸುಂದರವಾಗಿ ಕೆತ್ತಲಾಯಿತು. ಘಟನೆಗಳು ಇಲ್ಲಿ ಕಾಣಬಹುದು ನಾವು. ಪ್ರೇಮ ಮಂದಿರ ರಾತ್ರಿ ದೃಶ್ಯ ಅತ್ಯಂತ ಮೋಹಕ. ಬಣ್ಣ ಬಣ್ಣದ ಲೇಸರ್ ಲೈಟ್ಗಳನ್ನ ಅಳವಡಿಸಿ ತುಂಬಾ ಚೆನ್ನಾಗಿ ತೋರಿಸುತ್ತಾರೆ. ಮಂದಿರದ ಸುತ್ತಲಿನ ಉದ್ಯಾನವನದ ದೊಡ್ಡ ಹೂವಿನ ತೋಟಗಳಲ್ಲಿ ಮತ್ತು ಜಲಪಾತಗಳಲ್ಲಿ ಇದು ಒಂದು. ಮತ್ತೆ ಇದು ಈ ಆಶ್ರಮ ಯಾವುದು ಅಂತ ನೀವು ಹೇಳಿ, ಯಾಕೆಂದ್ರೆ ನಾನೇ ಎಲ್ಲ ಹೇಳಿದ್ರೆ ನೀವೇನು ಹೇಳಬೇಕಲ್ಲ ಈ ಆಶ್ರಮ ಯಾವುದು ಅಂತ. ಇಲ್ಲಿ ಟ್ವೆಂಟಿ ಫೋರ್ ಅಂಡ್ ಸೆವೆನ್ ಊಟ ಸಿಗುತ್ತೆ. ಮತ್ತೆ ಈ ಒಳಗಡೆ ನೋಡಿ ಯಾವ ತರ ಒಂದು ವಾತಾವರಣ ತುಂಬಾ ಚೆನ್ನಾಗಿರೋ ರಾಧಾಕೃಷ್ಣನ ವಿವಿಧ ಅವರ ನೋಡ್ಕೊಂಡು ಹಂಗೆ ಮುಂದೆ ಬಂದ್ವಿ. ನೋಡಿ ಇಲ್ಲಿ ಒಂದು ಚಿಕ್ಕ ಮಗು ಹಗ್ಗದ ಆಟ ಆಡ್ತಾ ಇತ್ತು ನೋಡಿ. ಇಷ್ಟ ಆದ್ರೆ ಲೈಕ್ ಅಂಡ್ ಶೇರ್ ಮಾಡಿ. ಹರ್ ಹರ್ ಮಹಾದೇವ್, ಜೈ ಶ್ರೀರಾಮ್.